ಅಹ್ಮದಾಬಾದ್ ಟು ಲಂಡನ್ ಏನು ಒಂದು ವಿಮಾನ ಹೋಗ್ತಾ ಇತ್ತು, ಅದನ್ನು ಸಡನ್ ಆಗಿ ಅಹ್ಮದಾಬಾದ್ ಜಸ್ಟ್ ಕಾಂಪೌಂಡ್ ಹೊರಗಡೆ ಮತ್ತು ಜನ ಎಲ್ಲಿ ವಾಸ ಮಾಡ್ತಾ ಇದ್ದಾರೋ ಅಲ್ಲೇ ಅದನ್ನು ಬಿದ್ದು ಅಲ್ಲಿ ಬೆಂಕಿ ಹತ್ತಿ ಸುಮಾರು ಜನ ಅದರಲ್ಲಿ ತೀರ್ಕೊಂಡು ಹೋಗಿದ್ದಾರೆ. ಈಗಾಗಲೇ ನಾನು ಅದಕ್ಕೆ ಟ್ವೀಟು ಕೂಡ ಮಾಡಿದ್ದೀನಿ, ಮೆಸೇಜು ಕಳಿಸಿದ್ದೇನೆ. ಆದರೆ ಇದು ದೊಡ್ಡ ದುರಂತ. ನಮಗೆ ನಿಜವಾಗಲೂ ಅವ್ರ ಬಗ್ಗೆ ಒಂದು ಏನು ಹೇಳಬೇಕು ಅನ್ನತಕ್ಕಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ. ಇದು ದೊಡ್ಡ ದುರಂತ. ಅದರ ಜೊತೆಯಲ್ಲೇ ಭಾರತೀಯರು ಮತ್ತು ಹೊರದೇಶದ ಬ್ರಿಟಿಷದ ಕೆಲವು ನಾಗರಿಕರು ಕೂಡ ಅದರಲ್ಲಿ ಇದ್ದರು. ಆದರೆ ಎಕ್ಸಾಕ್ಟ್ಲಿ ಜನಸಂಖ್ಯೆ ಇನ್ನೂ ನನಗೆ ಮಾಹಿತಿ ಇಲ್ಲ. ಆದರೆ ಈಗ ಕೊಟ್ಟ ಮಾಹಿತಿ ಪ್ರಕಾರ ಸುಮಾರು 169 ಜನ ಅದರಲ್ಲಿ ತೀರ್ಕೊಂಡಿದ್ದಾರೆ, ಸತ್ತಿದ್ದಾರೆ ಅಂಥೇಳಿ ಗೊತ್ತಾಗಿದೆ. ಇದು ನಿಜವಾಗ್ಲೂ ಒಂದು ದೊಡ್ಡ, ನಮ್ಮೆಲ್ಲರಿಗೆ ಅತ್ಯಂತ ದುಃಖ ಆಗಿದೆ. ನಾನು ನನ್ನ ವತಿಯಿಂದ ಕಂಡೋಲೆನ್ಸಸ್ಸನ್ನು ಅವರಿಗೆ ಅರ್ಪಿಸ್ತೇನೆ. ಮತ್ತು ವಿಶೇಷವಾಗಿ ನಾನು ನಮ್ಮ ಪಕ್ಷದ ಅಲ್ಲಿನ ನಾಯಕರಿಗೂ ಕೂಡ ಕೇಳ್ಕೊತೀನಿ, ಇಂಥ ದುರಂತದಲ್ಲಿ ಸತ್ತಂಥ ಜನರಿಗೆ ಏನು ಸಹಾಯ ಮಾಡಬೇಕು, ಅದು ಎಲ್ಲರೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು, ಬೇರೆ ಸಾಮಾಜಿಕ ಒಂದು ಆ್ಯಕ್ಟಿವಿಟೀಸ್ ಮಾಡ್ತಕ್ಕಂಥ ಜನರು ಇಂಥ ಒಂದು ದುರಂತದಲ್ಲಿ ಭಾಗಿಯಾಗಿ ಜನರಿಗೆ ಸಹಾಯ ಮಾಡಬೇಕು ಅಂಥೇಳಿ ಮತ್ತು ಅವ್ರ ಕುಟುಂಬಕ್ಕೆ ಸಹಾಯ ಮಾಡಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಆದಷ್ಟು ಬೇಗನೆ ಯಾರು ಬದುಕಿದ್ದಾರೋ ಅಂಥವ್ರಿಗೆ ಅಟ್ಲೀಸ್ಟ್ ಚಿಕಿತ್ಸೆನೂ ಕೂಡ ಬೇಗನೆ ಕೊಡಬೇಕು. ಮತ್ತು ಯಾವ ಲೊಕ್ಯಾಲಿಟಿಯಲ್ಲಿ ಬಿದ್ದಿದೆ, ಅಲ್ಲೇನು ಅನಾಹುತ ಆಗಿದೆ, ಆ ಮನೆ ಮೇಲೆ ಬಿದ್ದಂಥ ಜನರಿಗೆ ಅಥವಾ ಏನು ಅಲ್ಲಿ ನುಕ್ಸಾನಾಗಿದೆ, ಅದನ್ನು ಕೂಡ ಸರ್ಕಾರ ಇಮಿಡಿಯೇಟ್ಲಿ ಅವರಿಗೆ ಸಹಾಯ ಮಾಡ್ತಕ್ಕಂಥದ್ದು ಮಾಡಬೇಕು. ಮತ್ತು ವಿಶೇಷವಾಗಿ ಇದು ಏನು ವಿಮಾನ ಬ್ರಿಟಿಷ್ ಇದಕ್ಕೆ ಅಂದರೆ ಇಂಗ್ಲೆಂಡ್ಗೆ ಹೋಗ್ತಾ ಇತ್ತು, ಅದರ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರ ಹೊತ್ಕೊಂಡು ಅವರು ಆದಷ್ಟು ಬೇಗನೆ ಈ ಕೆಲಸ ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು ಮಾಡಬೇಕು. ಎರಡನೇದು, ಇದ್ರ ಎನ್ಕ್ವೈರಿನೂ ಕೂಡ ಮಾಡಬೇಕು. ನನಗೆ ಬಂದಂಥ ಸುದ್ದಿ ಪ್ರಕಾರ ಕೆಲವು ಜನ ಅದು ಬೇಗನೆ ಬಿಡೋಕ್ಕೆ ಅಥವಾ ಇಂಗ್ಲೆಂಡ್ಗೆ ಹೋಗೋಕ್ಕೆ ಆತುರರಾಗಿದ್ದರು. ಅದಕ್ಕಾಗಿ ಅವರ ಒತ್ತಡ ಇತ್ತು ಅಂತಕ್ಕಂಥ ಮಾಹಿತಿ ನಮಗೆ ಬಂದಿದೆ. ಅದು ವೆರಿಫೈ ಮಾಡಬೇಕು. ಯಾಕಂದರೆ ನಾವು ಅಸತ್ಯ ಹೇಳನೂಬಾರ್ದು ಮತ್ತು ಕೆಟ್ಟದ್ದು ನುಡಿನೂಬಾರ್ದು. ಬಟ್ ಹೀಗಾಗಿದೆ, ಒತ್ತಾಯ ಮಾಡಿ ಕೆಲವು ಜನ ಅವರಿಗೆ ಸರಿ ಇಲ್ಲ ವಾತಾವರಣ ಅಂತ ಹೇಳಿದ್ರು, ಇಲ್ಲ ನೀವು ಬಿಡಿ ಏನಾಗೋದಿಲ್ಲ ಅಂಥೇಳಿ ಬಿಡಿಸಿದ್ದಾರೆ ಅಂತಕ್ಕಂಥ ಒಂದು ಇದನ್ನು ಕೂಡ ಬಂದಿದೆ. ಅದಕ್ಕಾಗಿ ಇದ್ರದ್ದು ಒಂದು ಡೀಟೇಲ್ ಎನ್ಕ್ವೈರಿ ಮಾಡಬೇಕು. ಒಂದು ಸುಪ್ರೀಂ ಕೋರ್ಟ್ ರಿಟೈರ್ಡು ಅಥವಾ ಸಿಟ್ಟಿಂಗ್ ಇದಕ್ಕೆ ಪ್ರೋಬ್ ಮಾಡಬೇಕು, ಇನ್ವೆಸ್ಟಿಗೇಟ್ ಮಾಡಿಸ್ಬೇಕು. ಏನು ಫೇಲ್ಯೂರ್, ಏನು ಪೈಲಟ್ ಫೇಲ್ಯೂರು, ಏನು ಪ್ಯಾಸೆಂಜರ್ಗಳೇನು ಒತ್ತಾಯ ಮಾಡಿ ಅವರಿಗೆ ಪ್ರಾರಂಭ ಮಾಡೋಕ್ಕೆ ಸಹಾಯ ಮಾಡಿದ್ರು, ಅಥವಾ ಯಾವ ದೃಷ್ಟಿಯಿಂದ ಇಂಥ ಒಂದು ಸೂಚನೆ ಹಾರಿದ ತಕ್ಷಣ ಕೆಲವೇ ನಿಮಿಷದಲ್ಲಿ ಭೂಮಿಗೆ ಅಪ್ಪಳಿಸ್ತಕ್ಕಂಥದ್ದು ಮತ್ತು ಈ ಅಗ್ನಿ ಒಂದು ಬೆಂಕಿ ಹತ್ತಿ ಇಷ್ಟೊಂದು ಹಾಳಾಗಕ್ಕೆ ಕಾರಣ ಆಗಿದೆ ಅಂದರೆ ನಾವೆಲ್ಲರೂ ಯೋಚನೆ ಮಾಡ್ತಕ್ಕಂಥದ್ದು. ಅದಕ್ಕೆ ನನ್ನ ಡಿಮ್ಯಾಂಡ್ ಏನಂದರೆ ನಿಷ್ಪಕ್ಷಪಾತವಾದಂಥ ಒಂದು ಎನ್ಕ್ವೈರಿ ಆಗಬೇಕು ಮತ್ತು ವಿಶೇಷವಾಗಿ ಹೈಯರ್ ಲೆವೆಲ್ ಮೇಲೆ ಎನ್ಕ್ವೈರಿ ಆದರೆ ಗೊತ್ತಾಗ್ತದೆ ಏನು ಅದರೊಳಗೆ ಅಂದರೆ ಟೆಕ್ನಾಲಜಿ ಫೇಲ್ಯೂರು ಅಥವಾ ಪೈಲಟ್ ಫೇಲ್ಯೂರು ಅಥವಾ ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸು ಅಥವಾ DGದು ಫಾಲ್ಟು, ಇವೆಲ್ಲನೂ ಕೂಡ ಹೊರಗೆ ಬರ್ತವೆ. ಆದರೆ ನಂದು ಮೊದಲನೇದು, ಈಗ ಯಾರು ಸತ್ತಿದ್ದಾರೆ ಅವ್ರಿಗೆ ಕಂಡೋಲೆನ್ಸಸ್ಸು. ಎರಡನೇದು, ಯಾರು ಬದುಕಿದ್ದಾರೆ ಏನೇನು ಅವ್ರಿಗೆ ವ್ಯವಸ್ಥೆ ಮಾಡಬೇಕು, ಅದು ಮೊದಲು ಮಾಡಬೇಕು. ಇಂಥ ದುರಂತ ಆಗಬಾರ್ದಿತ್ತು, ಆಗಿದೆ. ಇದು ಒಂದು ದೊಡ್ಡ ಆಘಾತ ನಮಗುಂಟು ಮಾಡಿದೆ. ಅವರೆಲ್ಲರಿಗೆ ನನ್ನ ಹೃತ್ಪೂರ್ವಕವಾದಂಥ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ಮತ್ತು ಮೂರನೇದಾಗಿ ಇದರ ಎನ್ಕ್ವೈರಿನೂ ಕೂಡ ನಿಷ್ಪಕ್ಷಪಾತವಾಗಿ ಆಗಬೇಕು. ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಆಗಲಿ ಅಥವಾ ಪ್ರೆಸೆಂಟ್ ಜಡ್ಜ್ ಒಂದು ಈ ಹೊಣೆಯನ್ನು ಕೊಟ್ಟು ಒಂದು 3 ತಿಂಗಳಲ್ಲಿ ಆ ರಿಪೋರ್ಟನ್ನು ತರಿಸಿ ಸಂಬಂಧಪಟ್ಟವ್ರ ಮೇಲೂ, ಸರ್ಕಾರ ತಪ್ಪಿದ್ದರೆ ಸರ್ಕಾರದಾಗ ಯಾರ ಮೇಲೆ ಹೊಣೆ ಕೂಡಿಸ್ಬೇಕು ಮಾಡಬೇಕು, ಮತ್ತು ಆ ಅಧಿಕಾರಿಗಳ ತಪ್ಪಿದ್ರೆ ಅದನ್ನು ಕೂಡ ಹೊರಗೆ ಬರ್ತದೆ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಜವಾಗ್ಲೂ ನಾವು ಒಂದೊಂದು ಶಾಕ್ ಆಗಿದೆ. ಇಷ್ಟೊಂದು ಜನ ಅಟ್ ಎ ಟೈಮ್ ಅವರು ತನ್ನ ಉಸಿರನ್ನು ಬಿಟ್ಟಿದ್ದಾರೆ. ಇದಕ್ಕೆ ನಿಜವಾಗ್ಲೂ ನಾ ಮತ್ತೊಮ್ಮೆ ಇಂಥ ಇನ್ಸಿಡೆಂಟ್ ನಡಿಬಾರ್ದು, ನಡೆದು ಹೋಗಿದೆ. ಇದಕ್ಕೆ ಯಾರು ಹೊಣೆ ಅನ್ನೋದನ್ನು ಕೂಡ ಜವಾಬ್ದಾರಿ ಫಿಕ್ಸ್ ಮಾಡು.
ಸರ್, ಈ ಫ್ಲೈಟ್ ಅಷ್ಟೇ ಅಲ್ಲದೆ medical college, BG medical
residential area ಅಂತ ಹೇಳಿದೆ. ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಬಿದ್ದ ಮೇಲೆ ಮನೆಗಳಿಗಾಗಲಿ, ಹಾಸ್ಟೆಲ್ಗಾಗಲಿ, ಅಂಗಡಿಗಳಿಗಾಗಲಿ, ಯಾವುದೇ ಹಾಸ್ಪಿಟಲ್ ಇದ್ದಿರೋ ಆ ಏರಿಯಾದಲ್ಲಿ ಯಾರೇ ಇರ್ಬೋದು, ಅದು ಎಲ್ಲೆಲ್ಲಿ ನುಕ್ಸಾನಾಗಿದೆ ಅದ್ರ ಕಡೆನೂ ಸರ್ಕಾರ ಲಕ್ಷ್ಯ ಕೊಡಬೇಕು. ಮತ್ತು ಇಮಿಡಿಯೇಟ್ಲಿ ಅವರಿಗೆ ತಕ್ಷಣ ಈಗ ಬದುಕಿದವ್ರಿಗೆ ಅವರಿಗೆ ಏನೇನು ಸಹಾಯ ಮಾಡಬೇಕು, ಸರ್ಕಾರ ಸಹಾಯ ಮಾಡೋದು ಅಲ್ಲದೆ ಅವರಿಗೆ ಬದುಕಿಸ್ತಕ್ಕಂಥ ಸ್ಥಿತಿಯಲ್ಲಿ ಸರ್ಕಾರ ಸಹಾಯ ಮಾಡಬೇಕು.
ಈಗ ನಾ ಅದನ್ನು ಅಪೀಲ್ ಮಾಡಿದ್ದೀನಿ, ನಮ್ಮ ಪಕ್ಷದವರು ಇರಲಿ, ಯಾರೇ ಇರಲಿ, ಪೊಲಿಟಿಕಲ್ ಪಾರ್ಟಿದ ಕಾಂಗ್ರೆಸ್ ಪಾರ್ಟಿ, ನಮ್ಮ ಅಲ್ಲಿನ ನಾಯಕರು, ಅಲ್ಲಿನ ವಾಲಂಟಿಯರ್ಸು, ಇವರೆಲ್ಲರೂ ಕೂಡ ಇಂಥ ಒಂದು ಇನ್ಸಿಡೆಂಟ್ದಲ್ಲಿ ಸಹಕರಿಸ್ಬೇಕು ಮತ್ತು ಜನನ ಗುರುತಿಸ್ಬೇಕು. ಈಗ ನೀವು ಹೇಳ್ದಂಗೆ ಹಾಸ್ಟೆಲ್ ಇರ್ಬೋದು, ಏನೇ ಇರ್ಬೋದು, ಅಂಥ ಕಡೆ ಹೋಗಿ ಕೈಲಾದಷ್ಟು ಸಹಾಯ ಮಾಡಿ ಯಾರು ದುಃಖದಲ್ಲಿದ್ದಾರೋ ಆ ದುಃಖವನ್ನು ನಿವಾರಿಸ್ತಕ್ಕಂಥದ್ದು ಮಾಡಬೇಕು. ಓಕೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.